ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನಿಗೆ ಅರ್ಜುನನ ಮಾತುಗಳು ಎಂಬ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ದ್ರೌಪದಿಯ ಮಾತನ್ನು ಕೇಳಿದ ಮೇಲೆ ತಿರುಗಿ ಅರ್ಜುನನು ಅಣ್ಣನನ್ನು ಸಮಾಧಾನಗೊಳಿಸುತ್ತಾ, ಪ್ರಭು, ದಂಡವೇ ಪ್ರಜೆಗಳನ್ನು ನಿಯಮಿಸುವುದು, ದಂಡವೇ ಪ್ರಜೆಗಳನ್ನು ರಕ್ಷಿಸುವುದು. ಲೋಕವು ನಿದ್ರಿಸುತ್ತಿದ್ದಾಗಲೂ ದಂಡವು ಎಚ್ಚರಗೊಂಡಿರುವುದು. ವಿದ್ವಾಂಸರು ದಂಡವನ್ನೇ ಧರ್ಮವೆಂದು ಹೇಳುವರು. ಧರ್ಮಾರ್ಥ ಕಾಮಗಳನ್ನು ರಕ್ಷಿಸುವುದು ದಂಡವೇ. ಆದುದರಿಂದ ತ್ರಿವರ್ಗವು ದಂಡವೆಂದೇ ಕರೆಯಲ್ಪಡುವುದು. ಧನಧಾನ್ಯಗಳನ್ನು ರಕ್ಷಿಸತಕ್ಕುದು ದಂಡವೇ. ಇದನ್ನು ನೀನು ಚೆನ್ನಾಗಿ ಯೋಚಿಸು. ಲೋಕ ಸ್ವಭಾವವನ್ನು ಪರ್ಯಾಲೋಚಿಸು. ಕೆಲವರು ಲೋಕದಲ್ಲಿ ರಾಜದಂಡಕ್ಕೆ ಹೆದರಿ ಪಾಪ ಕಾರ್ಯಕ್ಕೆ ಪ್ರವರ್ತಿಸದಿರುವರು. ಕೆಲವರು ಯಮದಂಡದ ಭಯದಿಂದಲೂ ಮತ್ತೆ ಕೆಲವರು ಪರಲೋಕ ದಂಡನೆಯ ಭಯದಿಂದಲೂ ಪಾಪ ಕಾರ್ಯಕ್ಕೆ ಪ್ರಯತ್ನಿಸದಿರುವರು. ಹೀಗೆ ದಂಡವೇ ಲೋಕವನ್ನೆಲ್ಲ ಸರಿಯಾಗಿ ನಡೆಸುವುದರಿಂದ ಎಲ್ಲವೂ ದಂಡದಲ್ಲಿ ಅಡಗಿದೆ. ದಂಡಕ್ಕೆ ಭಯಪಟ್ಟೆ ಒಬ್ಬರನ್ನೊಬ್ಬರು ಹಿಡಿದು ಕಬಳಿಸದಿರುವರು. ಆ ದಂಡವು ಲೋಕವನ್ನು ನಿಯಮಿಸದಿದ್ದರೆ ಲೋಕವು ಅಂಧ ತಮಸ್ಸಿನಲ್ಲಿ ಮುಳುಗಿದಂತಾಗುತ್ತಿತ್ತು. ನೀತಿಗೆ ಅಡಗದವರನ್ನು ತಾಡನಾದಿಗಳಿಂದ ಅಡಗಿಸುವುದು, ತಪ್ಪು ಮಾಡಿದವರನ್ನು ವಿತ್ತಾಹರಣ ಅಂದರೆ ಜುಲ್ಮಾನೆ ಮೊದಲಾದವುಗಳಿಂದ ದಂಡಿಸುವುದು. ಹೀಗೆ ದಮನ ದಂಡನಗಳೆಂಬ ಎರಡು ಅರ್ಥಗಳಿಂದ ಪಂಡಿತರು ದಂಡವೆಂದು ವ್ಯವಹರಿಸುವರು. ಬ್ರಾಹ್ಮಣರಿಗೆ ಮಾತಿನಿಂದಲೇ ದಂಡವು, ಬ್ರಾಹ್ಮಣರಿಗೆ ಮಾತಿನಿಂದಲೇ ದಂಡನವು, ಸ್ತ್ರೀಯರನ್ನು ಕೂಲಿಗೆ ನಿಯಮಿಸುವುದೇ ದಂಡನವು, ವೈಶ್ಯರಿಗೆ ಧನದಿಂದ ದಂಡನವು, ಶೂದ್ರನಿಗೆ ಸೇವೆಯೊಂದು ಹೊರತು ಬೇರೆ ದಂಡವೇ ಇಲ್ಲವೆಂದು ಹೇಳುವರು. ಮನುಷ್ಯನಿಗೆ ವಿವೇಕ ಜ್ಞಾನವು ತಪ್ಪದಿರುವುದಕ್ಕೂ ಅವನ ಧನವನ್ನು ರಕ್ಷಿಸುವುದಕ್ಕೂ ಲೋಕದಲ್ಲಿ ದಂಡವೆಂಬ ಒಂದು ಮರ್ಯಾದೆಯು ಏರ್ಪಟ್ಟಿದೆ. ಯಾವ ದೇಶದಲ್ಲಿ ರಾಜನು ಸರಿಯಾಗಿ ಪ್ರಜೆಗಳನ್ನು ನಡೆಸುತ್ತಿರುವನೋ ಅಲ್ಲಿ ಕಪ್ಪು ಮೈಯಿಂದಲೂ ಕೆಂಪಾದ ಕಣ್ಣುಗಳಿಂದಲೂ ಕೂಡಿದ ದಂಡ ಪುರುಷನು ದಂಡಪಾಣಿಯಾಗಿ ಸಂಚರಿಸುವನು. ಅಲ್ಲಿನ ಪ್ರಜೆಗಳಾರು ಮೋಹದಿಂದ ಪ್ರವರ್ತಿಸುವುದಿಲ್ಲ. ಬ್ರಹ್ಮಚರ್ಯಾದಿ ನಾಲ್ಕು ಆಶ್ರಮದವರು ತಮ್ಮ ತಮ್ಮ ಧರ್ಮದಲ್ಲಿ ನೆಲೆಗೊಂಡಿರುವುದು ದಂಡ ಭಯದಿಂದಲೇ. ಆ ಭಯವಿಲ್ಲದವನು ಯಾಗವನ್ನು ಮಾಡಲಾರನು, ದಾನವನ್ನು ಮಾಡಲಾರನು, ತನ್ನ ನಿಯಮದಲ್ಲಿಯೂ ನಿಲ್ಲಲಾರನು. ಇತರರ ಮರ್ಮಗಳನ್ನು ನೋಯಿಸದೆಯಾಗಲಿ, ಅಸಾಧ್ಯ ಕಾರ್ಯಗಳನ್ನು ಮಾಡದೆಯಾಗಲಿ, ಮತ್ಸ್ಯವನ್ನು ಕೊಲ್ಲುವ ಬೆಸ್ತನಂತೆ ನಿಷ್ಕರುಣವಾಗಿ ಪ್ರಾಣಿಗಳನ್ನು ಕೊಲ್ಲದೆಯಾಗಲಿ ದೊಡ್ಡ ಸಂಪತ್ತನ್ನು ಪಡೆಯುವುದು ಸಾಧ್ಯವಲ್ಲ.
ಕೊಲೆಗೆ ಹಿಂಜರಿದವನಿಗೆ ಈ ಲೋಕದಲ್ಲಿ ಕೀರ್ತಿಯೂ ಇಲ್ಲ, ಧನವೂ ಇಲ್ಲ, ಪ್ರಜೆಗಳೂ ಇಲ್ಲ. ಇಂದ್ರನು ವೃತ್ರನನ್ನು ಕೊಂದುದರಿಂದಲೇ ಮಹೇಂದ್ರನೆಂಬ ಹೆಸರನ್ನು, ಅದಕ್ಕೆ ತಕ್ಕ ಪದವಿಯನ್ನು ಪಡೆದು ಲೋಕೇಶ್ವರನೆನಿಸಿದನು. ಕೊಲ್ಲತಕ್ಕ ದೇವತೆಗಳನ್ನೇ ಜನರು ಪೂಜಿಸುವರು. ರುದ್ರನು, ಷಣ್ಮುಖನು, ಇಂದ್ರ, ಅಗ್ನಿ, ಯಮ, ವರುಣರು, ಕಾಲನು, ಮೃತ್ಯುವು, ವಾಯುವು, ಕುಬೇರನು, ಸೂರ್ಯನು, ವಸುವು, ಮರುತ್ತುಗಳು, ಸಾಧ್ಯರು, ವಿಶ್ವೇ ದೇವತೆಗಳು ಎಲ್ಲರೂ ಹೊಡೆಯುವ ಅಂದರೆ ಶಿಕ್ಷಿಸುವ ಸ್ವಭಾವವುಳ್ಳವರೇ. ಆದುದರಿಂದ ಅವರ ಪ್ರತಾಪಕ್ಕೆ ಅಂಜಿಯೇ ಜನರು ಅವರನ್ನು ಪೂಜಿಸುವರು. ಬ್ರಹ್ಮನನ್ನಾಗಲಿ, ಧಾತನನ್ನಾಗಲಿ, ಪೂಷಣನನ್ನಾಗಲಿ ಯಾರೂ ಪೂಜಿಸುವುದಿಲ್ಲ. ಶಾಂತರು, ದಾತರು, ಸಮಸ್ತ ಭೂತಗಳಲ್ಲಿಯೂ ರಾಗದ್ವೇಷಗಳಿಲ್ಲದ ಮಧ್ಯಸ್ಥರು ಆದ ದೇವತೆಗಳನ್ನು ಮನುಷ್ಯರಲ್ಲಿ ಕೆಲವರು ಮಾತ್ರವೇ ಪೂಜಿಸುವರು. ಲೋಕದಲ್ಲಿ ಹಿಂಸೆ ಮಾಡದೆ ಜೀವಿಸತಕ್ಕವನು ಒಬ್ಬನಾದರೂ ದೊರೆಯನು. ಬಲವುಳ್ಳ ಪ್ರಾಣಿಗಳು ದುರ್ಬಲ ಪ್ರಾಣಿಗಳಿಂದಲೇ ಜೀವಿಸುವವು. ಮುಂಗುಸಿಯು ಎಲಿಗಳನ್ನು ತಿನ್ನುವುದು, ಆ ಮುಂಗುಸಿಯನ್ನು ಬೆಕ್ಕು ತಿನ್ನುವುದು, ಬೆಕ್ಕನ್ನು ನಾಯಿ ತಿನ್ನುವುದು, ಆ ನಾಯಿಯನ್ನು ಹುಲಿ ಮೊದಲಾದವು ತಿನ್ನುವವು. ಇಂತಹ ಅಂತಹ ಹುಲಿ ಮೊದಲಾದ ಪ್ರಬಲ ಮೃಗಗಳನ್ನು ಮನುಷ್ಯನು ಕೊಲ್ಲುವನು. ಲೋಕಧರ್ಮವು ಹೇಗೆ ಹೋಗುತ್ತಿರುವುದೋ ನೋಡು. ಸ್ಥಾವರ ಜಂಗಮಗಳನ್ನೆಲ್ಲ ಪ್ರಾಣಕ್ಕೆ ಅನ್ನವೆಂದೇ ದೈವವು ಸೃಷ್ಟಿಸಿರುವುದು. ವಿದ್ವಾಂಸನು ಈ ವಿಷಯದಲ್ಲಿ ಶಂಕಿಸಲಾರನು. ಓ ರಾಜೋತ್ತಮ, ಬ್ರಹ್ಮನು ನಿನ್ನನ್ನು ಕ್ಷತ್ರಿಯ ಜಾತಿಗೆ ಉಚಿತವಾದ ಧೈರ್ಯ, ಶೌರ್ಯ, ಸಾಮರ್ಥ್ಯ, ತೇಜಸ್ಸು ಮೊದಲಾದ ಗುಣಗಳೊಡನೆ ಸೃಷ್ಟಿಸಿರುವನು. ಅವನ ಸೃಷ್ಟಿಗೆ ತಕ್ಕಂತೆ ನೀನು ವರ್ತಿಸಬೇಕು. ಮೂಢರಾದ ಕ್ಷತ್ರಿಯರು ಕ್ರೋಧ ಹರ್ಷಗಳೆರಡನ್ನೂ ಬಿಟ್ಟು ಕಾಡಿಗೆ ಹೋಗಿ ತಪಸ್ಸನ್ನು ಮಾಡುತ್ತಿದ್ದರು. ಅವರು ವಧವಿಲ್ಲದೆ ತಮ್ಮ ಪ್ರಾಣಯಾತ್ರೆಯನ್ನು ನಡೆಸಲಾರರು. ಜಲದಲ್ಲಿಯೂ ಭೂಮಿಯಲ್ಲಿಯೂ ಕಾಡಿನಲ್ಲಿ ಸಿಕ್ಕುವ ಫಲಗಳಲ್ಲಿಯೂ ಎಷ್ಟೋ ಪ್ರಾಣಗಳು ಇದ್ದೇ ಇರುವವು. ಆ ಪ್ರಾಣಿಗಳನ್ನು ಕೊಲ್ಲದೆ ಯಾವನು ಜೀವಿಸಬಲ್ಲನು? ಪ್ರಾಣಿ ಹಿಂಸೆ ಇಲ್ಲದೆ ಬೇರೆ ಜೀವನ ಮಾರ್ಗವೇನಿದೆ? ಅತ್ಯಂತ ಸೂಕ್ಷ್ಮ ರೂಪವುಳ್ಳವುಗಳಾಗಿ ಕಣ್ಣಿಗೆ ಕಾಣದೆ ಅನುಮಾನದಿಂದಲೇ ಊಹಿಸಿ ತಿಳಿಯಬೇಕಾದ ಪ್ರಾಣಿಗಳು ಅದೆಷ್ಟೋ ಇರುವವು. ಕಣ್ಣಿನ ರೆಪ್ಪೆಗಳನ್ನಾಡಿಸುವ ಮಾತ್ರಕ್ಕೆ ಸಾಯುವ ಸೂಕ್ಷ್ಮ ಜೀವಿಗಳು ಎಷ್ಟೋ ಉಂಟು. ಕೋಪ ಅಸೂಯೆಗಳನ್ನು ಬಿಟ್ಟು ಗ್ರಾಮಗಳನ್ನು ತೊರೆದು ಹೋದರು. ಕೆಲವು ಮುನಿಗಳು ಕಾಡಿನಲ್ಲಿಯೂ ಕುಟುಂಬ ಧರ್ಮವುಳ್ಳವರಾಗಿಯೇ ವರ್ತಿಸುವರು. ಭೂಮಿಯನ್ನು ಅಗೆದು ಔಷಧಿಗಳನ್ನು ಔಷಧಿಗಳನ್ನು ಕಡಿದು ವೃಕ್ಷಗಳನ್ನು ಮುರಿದು ಪಶು ಪಕ್ಷ್ಯಾದಿಗಳನ್ನು ಛೇದಿಸಿಯೇ ಮನುಷ್ಯರು ಯಾಗವನ್ನು ಮಾಡುವರು. ಆ ಯಾಗದಿಂದ ಅವರಿಗೆ ಸ್ವರ್ಗವು ಲಭಿಸುವುದು. ದಂಡ ನೀತಿಯನ್ನು ಸರಿಯಾಗಿ ನಡೆಸಿದಾಗಲೇ ಎಲ್ಲ ಪ್ರಾಣಿಗಳ ಸಕಲ ಪ್ರಯತ್ನಗಳು ಸಿದ್ಧಿಸುವವು. ದಂಡವಿಲ್ಲದಿದ್ದರೆ ಪ್ರಜೆಗಳು ನಾಶ ಹೊಂದುವರು. ನೀರಿನಲ್ಲಿರುವ ಮತ್ಸ್ಯಗಳಂತೆ ಬಲಾಢ್ಯರು ದುರ್ಬಲರನ್ನು ಕಬಳಿಸಿ ಬಿಡುವರು. ಸರಿಯಾದ ರೀತಿಯಿಂದ ನಡೆಸಲ್ಪಡುವ ದಂಡವೇ ಪ್ರಜೆಗಳನ್ನು ರಕ್ಷಿಸುವುದೆಂದು ಪೂರ್ವದಲ್ಲಿ ಬ್ರಹ್ಮನೇ ಹೇಳಿರುವನು. ಅಗ್ನಿಗಳು ದುರ್ಗಂಧದ ಮಾಂಸಕ್ಕೆ ಭಯಪಟ್ಟು ಕೂತ್ಕಾರದಿಂದ ಹೆದರಿಸಿದಾಗ ಉರಿಯುವುದು ಇದು ದಂಡ ಭಯದಿಂದಲೇ. ಲೋಕದಲ್ಲಿ ಒಳ್ಳೆಯದು ಕೆಟ್ಟದ್ದು ಎಂಬ ವಿಭಾಗಗಳನ್ನು ನಿರ್ಧರಿಸಿ ನಡೆಸತಕ್ಕ ಈ ದಂಡವೆಂಬುದು ಇಲ್ಲದಿದ್ದರೆ ಜಗತ್ತೆಲ್ಲವೂ ಒಂದೇ ಅಂಧಕಾರಮಯವಾಗಿ ಯಾವುದೂ ತಿಳಿಯದಂತಾಗುತ್ತಿತ್ತು. ಶಾಸ್ತ್ರ ಮರ್ಯಾದೆಯನ್ನು ಬಿಟ್ಟು ವೇದಗಳನ್ನು ನಿಂದಿಸುತ್ತಾ ಕೇವಲ ನಾಸ್ತಿಕರಾಗಿದ್ದವರು ಕೂಡ ದಂಡದಿಂದ ಪೀಡಿತರಾದಾಗ ತಮ್ಮ ಮರ್ಯಾದೆಯಲ್ಲಿ ನಿಲ್ಲುವರು. ಲೋಕವೆಲ್ಲವೂ ದಂಡದಿಂದಲೇ ಜಯಿಸಲ್ಪಟ್ಟಿದೆ. ಸಹಜ ಶುದ್ಧವಾದ ಪ್ರಾಣಿಯೇ ದುರ್ಲಭವು. ದಂಡ ಭಯದಿಂದಲೇ ಲೋಕವೆಲ್ಲ ಮರ್ಯಾದೆಯನ್ನು ಅನುಸರಿಸುವುದು. ಚತುರ್ವರ್ಣದವರ ಸಂತೋಷಕ್ಕೂ ಅವರನ್ನು ನೀತಿಯಲ್ಲಿ ಇರಿಸುವುದಕ್ಕೂ ಧರ್ಮಾರ್ಥಗಳ ರಕ್ಷಣೆಗೂ ಬ್ರಹ್ಮನು ಆ ದಂಡವನ್ನು ವಿಧಿಸಿರುವನು. ಆ ದಂಡ ಭಯವಿಲ್ಲದಿದ್ದರೆ ಪಕ್ಷಿಗಳು, ದುಷ್ಟ ಮೃಗಗಳು ಯಜ್ಞಾರ್ಥಗಳಾದ ಹವಿಸ್ಸನ್ನು, ಪಶುಗಳನ್ನು, ಮನುಷ್ಯರನ್ನು ತಿಂದು ಬಿಡುತ್ತಿದ್ದವು. ದಂಡ ಭಯವಿಲ್ಲದಿದ್ದರೆ ಬ್ರಹ್ಮಚಾರಿಯು ಅಧ್ಯಯನವನ್ನು ಮಾಡಲಾರನು. ಹಸುವು ಸಮಯದಲ್ಲಿ ಹಾಲನ್ನು ಕರೆಯದು, ಕನ್ಯೆಯು ಮದುವೆಯೇ ಆಗುತ್ತಿರಲಿಲ್ಲ. ದಂಡವಿಲ್ಲದಿದ್ದರೆ ಎಲ್ಲ ವಿಷಯವೂ ಮೇರೆ ತಪ್ಪಿ ಹೋಗುವುದು. ಧರ್ಮದ ಕಟ್ಟುಪಾಡುಗಳೆಲ್ಲ ಕದಲುವವು. ಆಗ ಜನಗಳಲ್ಲಿ ಮಮತ್ವವೆಂಬ ನಿರ್ಣಯವೇ ಇಲ್ಲದಂತಾಗುವುದು. ಆ ದಂಡವಿಲ್ಲದಿದ್ದರೆ ವಿದ್ಯುಕ್ತ ದಕ್ಷಿಣೆಗಳೊಡನೆ ಅನೇಕ ಸಂವತ್ಸರಗಳವರೆಗೆ ನಡೆಸತಕ್ಕ ಸತ್ರಯಾಗಗಳನ್ನು ನಿರ್ಭಯವಾಗಿ ಯಾರೂ ಅನುಷ್ಠಿಸಲಾರರು. ಆಶ್ರಮಿಗಳು ತಮ್ಮ ತಮ್ಮ ಆಶ್ರಮ ಧರ್ಮಗಳನ್ನು ಸರಿಯಾಗಿ ನಡೆಸರು. ಯಾವನು ಓದನ್ನು ಕಲಿಯಲಾರನು. ದಂಡವಿಲ್ಲದಿದ್ದರೆ ಬಂಡಿಗಳಿಗೆ ಕಟ್ಟಿದ ಒಂಟೆ, ಎತ್ತು, ಕುದುರೆ, ಕತ್ತೆ, ಹೇಸರಕತ್ತೆ ಇವೊಂದು ವಾಹನವನ್ನೆಳೆಯುವುದಿಲ್ಲ. ಕೆಲಸಗಾರರು ಯಜಮಾನನ ಮಾತನ್ನು ಕೇಳರು. ತಂದೆಯ ಮಾತನ್ನು ಸಣ್ಣ ಮಗನಾದರೂ ಕೇಳುವುದಿಲ್ಲ. ಆದುದರಿಂದ ದಂಡದಿಂದಲೇ ಪ್ರಜೆಗಳೆಲ್ಲರೂ ಒಂದು ನೆಲೆಯಲ್ಲಿ ನಿಂತಿರುವರು. ವಿದ್ವಾಂಸರು ಕೂಡ ದಂಡ ಬಿದ್ದಾಗಲೇ ಭಯವೆಂದು ಹೇಳುವರು. ಇಹ ಪರಗಳೆರಡೂ ದಂಡದಲ್ಲಿಯೇ ಇರುವವು. ನ್ಯಾಯ ರೀತಿಯಿಂದ ಪ್ರಯೋಗಿಸಲ್ಪಟ್ಟು ವಿರೋಧಿಗಳನ್ನು ನಿಗ್ರಹಿಸತಕ್ಕ ದಂಡವು ಯಾವ ದೇಶದಲ್ಲಿದೆಯೋ ಅಲ್ಲಿ ಕಪಟ, ಮೋಸ, ಪಾಪಗಳೊಂದೂ ಇರುವುದಿಲ್ಲ. ದಂಡವು ಇದಿರಾಗಿ ನಿಲ್ಲದಿದ್ದರೆ ನಾಯಿಯು ಹವಿಸ್ಸನ್ನು ನೆಕ್ಕುವುದು. ದಂಡ ಭಯವಿಲ್ಲದಿದ್ದರೆ ಕಾಗೆಯು ಪುರೋಡಾಶವನ್ನು ಎತ್ತಿಕೊಂಡು ಹೋಗುವುದು. ರಾಜ್ಯವೆಂಬುದು ಧರ್ಮದಿಂದಲೋ ಅಧರ್ಮದಿಂದಲೋ ರಾಜರಿಗಾಗಿಯೇ ವಿಧಿಸಲ್ಪಟ್ಟಿರುವುದು. ಅದಕ್ಕಾಗಿ ನೀನು ಚಿಂತಿಸಬಾರದು. ಆದುದರಿಂದ ಭೋಗಗಳನ್ನು ಭುಜಿಸು, ಯಾಗಗಳನ್ನು ನಡೆಸು. ಶ್ರೀಮಂತರು ಶುದ್ಧವಾದ ಬಟ್ಟೆಯನ್ನು ಕಟ್ಟಿ ಪ್ರಿಯ ಪತ್ನಿಯರೊಡನೆ ಸೇರಿ ಮೃಷ್ಟಾನ್ನಗಳನ್ನು ಭುಜಿಸುತ್ತಾ ಸುಖವಾಗಿಯೇ ಧರ್ಮವನ್ನು ಗಳಿಸುವರು. ಸಮಸ್ತ ಪ್ರಯತ್ನಗಳು ಧನಕ್ಕೆ ವಶಪಟ್ಟಿವೆ. ಆ ಧನವು ದಂಡಕ್ಕೆ ಅಧೀನವಾಗಿದೆ. ಆ ದಂಡದ ಗೌರವವೆಷ್ಟೆಂಬುದನ್ನು ನೋಡು.
ಕೆಲವು ವೇಳೆ ಕೊಲ್ಲದಿರುವುದೇ ದೊಡ್ಡ ಹಿಂಸೆಯಾಗಿ ಪರ್ಯವಸಾನ ಹೊಂದುವುದು. ಹಸುಗಳನ್ನು ತಿನ್ನುವುದಕ್ಕಾಗಿ ಗೋಮಾಳಕ್ಕೆ ನುಗ್ಗಿದ ಹುಲಿಯನ್ನು ಕೊಲ್ಲದಿರುವುದೇ ದೊಡ್ಡ ಹಿಂಸೆಯಲ್ಲವೇ? ಆದುದರಿಂದ ಸ್ವಧರ್ಮವನ್ನು ಅನುಸರಿಸುವುದೇ ಒಳ್ಳೆಯದು. ಲೋಕಯಾತ್ರೆ ನಡೆಸುವುದಕ್ಕಾಗಿ ಇಂತಹ ಧರ್ಮಗಳು ಏರ್ಪಟ್ಟಿವೆ. ಲೋಕದಲ್ಲಿ ಸಂಪೂರ್ಣವಾಗಿ ಗುಣವೇ ಉಳ್ಳದ್ದು ಯಾವುದೊಂದೂ ಇಲ್ಲ. ಅತ್ಯಂತ ನಿರ್ಗುಣವಾದುದು ಯಾವುದೊಂದೂ ಇಲ್ಲ. ಎಲ್ಲ ವಿಷಯಗಳಲ್ಲಿಯೂ ಒಳ್ಳೆಯದು ಕೆಟ್ಟದು ಎಂಬ ಎರಡೇ ಕಲೆತು ಈ ಎಲ್ಲ ವಿಷಯಗಳಲ್ಲೂ ಒಳ್ಳೆಯದು ಕೆಟ್ಟದು ಎಂಬ ಈ ಎರಡು ಕಲತೆ ಇರುವವು. ಅನೇಕರು ಸಾಧುಗಳಾದ ಎತ್ತುಗಳ ಬೀಜಗಳನ್ನೊಡೆದು ಮೂಗನ್ನು ಕೊರೆದು ಮೂಗುದಾರಗಳನ್ನು ಬೀರಿ ಅವುಗಳ ಮೇಲೆ ದೊಡ್ಡ ಭಾರವನ್ನು ಹೊರಿಸಿ ಅವುಗಳನ್ನು ಕಟ್ಟಿ ಹಾಕುತ್ತಲೂ ಹೊಡೆಯುತ್ತಲೂ ಇರುವರು. ಓ ಮಹಾರಾಜ, ಹೀಗೆ ಲೋಕವೆಲ್ಲ ಆಯಾ ಜಾತಿಗೆ ತಕ್ಕಂತೆ ದಂಡಕ್ಕೊಳಪಟ್ಟು ಭಯದಿಂದ ಸ್ವಕಾರ್ಯದಲ್ಲಿ ಪ್ರವರ್ತಿಸುತ್ತಿವೆ. ಇವಿಲ್ಲದಿದ್ದರೆ ಯಾವುದೂ ನಡೆಯದು. ಆದುದರಿಂದ ನೀನು ಈಗ ಹೊಸ ಕಾರ್ಯವನ್ನೇನು ಮಾಡಬೇಕಾಗಿಲ್ಲ. ನಮ್ಮ ಪೂರ್ವಿಕರು ಹಿಡಿದ ಧರ್ಮವನ್ನು ಅನುಸರಿಸು, ಯಾಗಗಳನ್ನು ನಡೆಸು, ದಾನಗಳನ್ನು ಮಾಡು, ಪ್ರಜೆಗಳನ್ನು ಪಾಲಿಸು, ಧರ್ಮಗಳನ್ನು ಧರ್ಮವನ್ನು ನೆಲೆಗೊಳಿಸು, ಶತ್ರುಗಳನ್ನು ಅಡಗಿಸು, ಮಿತ್ರರನ್ನು ಹೆಚ್ಚಿಸು. ಶತ್ರುಗಳನ್ನು ಕೊಂದುದಕ್ಕಾಗಿ ನೀನು ದುಃಖಿಸಬಾರದು. ಶತ್ರುವಧದಿಂದ ರಾಜರಿಗೆ ಎಂದಿಗೂ ಪಾಪಲೇಶವೂ ಇಲ್ಲ. ಆಯುಧವನ್ನೆತ್ತಿಕೊಂಡು ತನ್ನನ್ನು ಘಾತಿಸುವುದಕ್ಕಾಗಿ ಬರುವವನನ್ನು ಆಯುಧದಿಂದ ಕೊಲ್ಲುವುದು ಎಂದಿಗೂ ಭ್ರೂಣಹತ್ಯೆ ಎನಿಸುವುದಿಲ್ಲ. ಕೋಪವು ಕೋಪವನ್ನು ಎದುರಿಸುವುದು. ಸಮಸ್ತ ಪ್ರಾಣಿಗಳಲ್ಲಿಯೂ ಇರುವ ಅಂತರಾತ್ಮನು ವಧ ಕಾರ್ಯಕ್ಕಾಗಲಿ ಮರಣಕ್ಕಾಗಲಿ ಈಡಾಗುವವನಲ್ಲ. ವಧ್ಯನಲ್ಲದ ಆತ್ಮವನ್ನು ವಧಿಸಲು ಯಾರಿಗೆ ಶಕ್ಯವು? ಆತ್ಮವೆಂಬುದು ಹಳೆ ಮನೆಯನ್ನು ಬಿಟ್ಟು ಹೊಸ ಮನೆಗೆ ಪ್ರವೇಶಿಸುವಂತೆ ಹಳೆಯ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಸೇರುವುದು. ಇದನ್ನೇ ತತ್ವಜ್ಞರು ಮೃತ್ಯುವೆಂದು ಹೇಳುವರು. ಇದು ಹದಿನೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.